ಭಾರತವನ್ನು ಕೆಣಕಿ ಕಂಗಾಲಾಗಿದೆ ಪಾಕಿಸ್ತಾನ. ಪಹಲ್ಗಾಮ್ ದಾಳಿಯ ಪ್ರತೀಕಾರಕ್ಕೆ ಇಂಡಿಯಾ ಶಪಥ ಮಾಡಿದೆ. ಭಾರತದ ಜೊತೆ ಯುದ್ಧಕ್ಕೆ ಪಾಕ್ ಸೈನಿಕರು ಹಿಂದೇಟಾಗ್ತಾ ಇದ್ದಾರೆ. ಪಾಕ್ ಸೈನಿಕರು ಬಹಳ ಕಮ್ಮಿ ಸಂಖ್ಯೆಯಲ್ಲಿದ್ದಾರೆ. ಭಾರತದ ಸೈನ್ಯ ದೊಡ್ಡ ಸಂಖ್ಯೆಯಲ್ಲಿದೆ. ಪಾಕ್ ಸೈನ್ಯಕ್ಕೆ ಸಂಖ್ಯಾಬಲ ಹೇಳಿಕೊಳ್ಳುವ ಮಟ್ಟದಲ್ಲಿ ಇಲ್ಲದಿದ್ದರೂ ಒಂದು ಅರ್ಥದಲ್ಲಿ ಓಕೆ ಓಕೆ ಇದೆ. ಸಂಖ್ಯಾಬಲ ಇದ್ದರೂ ಕೂಡ ಸಾಮರ್ಥ್ಯತೆಯ ಪ್ರಶ್ನೆಯಲ್ಲಿ ಕಾಡ್ತಾ ಇದೆ. ಯುದ್ಧದ ಹುಮ್ಮಸ್ಸು ಕಳೆದುಕೊಂಡಿದೆ ಪಾಕ್ ಸೈನಿಕರ ತಂಡ. ಪಾಕ್ ಪ್ರಧಾನಿ shehbaz sharif ಮಾತು ಕೇಳ್ತಾ ಇಲ್ಲ ಸೈನಾಧಿಕಾರಿ. ಯುದ್ಧಕ್ಕೆ ಪಾಕ್ ಸೈನಿಕರ ಹಿಂದೇಟಿದೆ. ಸೊ ಹೀಗಾಗಿ ಭಾರತದಲ್ಲಿ ಒಂದು ರೀತಿ ಪ್ರತಿ ಭಾರತೀಯನು ಕೂಡ ಯುದ್ಧೋನ್ಮಾದದಲ್ಲಿದ್ದಾರೆ. ಯಾವಾಗ ಯುದ್ಧ ಆಗುತ್ತೆ ನಾವು ನೋಡಬೇಕು, ಪ್ರತೀಕಾರ ಬೇಕು, ಪಾಕಿಸ್ತಾನದ ಸೊಕ್ಕಡಗಿಸ್ಬೇಕು, ಪಾಕಿಸ್ತಾನವನ್ನು ಅಟ್ಟಾಡಿಸಿ ಹೊಡಿಬೇಕು, ಪಾಕಿಸ್ತಾನದ ನರಿಗುಳ್ಳೆ ಬುದ್ಧಿಗೆ ಬುದ್ಧಿ ಕಲಿಸ್ಬೇಕು, ಪಾಠ ಕಲಿಸ್ಬೇಕು ಅಂತ ಹೇಳಿ ಪ್ರತಿಯೊಬ್ಬ ಭಾರತೀಯರು ರಕ್ತ ಕುದಿಯೋ ರೀತಿಯಲ್ಲಿ ಮಾತನಾಡ್ತಾ ಇದ್ದಾರೆ. ಬಟ್ ಪಾಕಿಸ್ತಾನ ನೋಡಿ, ಹೀನಾಯವಾದಂಥ ಯುದ್ಧಕ್ಕೂ ಮುನ್ನವೇ ಸೋಲಿನ ಭೀತಿಯಲ್ಲಿ ಮುಳುಗೋಗಿದೆ ಪಾಕಿಸ್ತಾನ. ಯುದ್ಧಕ್ಕೂ ಮೊದಲೇ ಸೋಲಿನ ಭೀತಿಯಲ್ಲಿ ಆವರಿಸಿಕೊಂಡಿದೆ. ಯುದ್ಧದಲ್ಲಿ ತೊಡಗಿಕೊಳ್ಳಬೇಕಾದಂಥ ಸೈನಿಕರೇ ನಮಗೆ ಬೇಕಾಗಿಲ್ಲ ಅಂತ ಹೇಳುವಾಗ ಯಾರು ಬಂದು ಯುದ್ಧ ಮಾಡ್ತಾರೆ ಸೈನಿಕರನ್ನ ಹೊರತಾಗಿ? ಸೊ ಹೀಗಾಗಿ ಯುದ್ಧದ ಉನ್ಮಾದದಲ್ಲಿರುವಂಥ ಈ ಕ್ಷಣದಲ್ಲಿಯೂ ಕೂಡ ಪಾಕಿಸ್ತಾನಕ್ಕೆ ಹಿಂದೇಟಾಗ್ತಾ ಇದೆ. ಹಾಗಾದರೆ ಯುದ್ಧಕ್ಕೆ ಪಾಕಿಸ್ತಾನ ಯಾಕೆ ಹಿಂದೇಟಾಗ್ತಾ ಇದೆ ನೋಡಿ. ಪಾಕ್ನಲ್ಲಿ ಯುದ್ಧೋಪಕರಣಗಳ ಕೊರತೆ ಇದೆ, ಸೈನಿಕರಿಗೆ ಸರಿಯಾಗಿ ಊಟವೇ ಪೂರೈಕೆ ಆಗ್ತಾ ಇಲ್ಲ, ಅತ್ಯಾಧುನಿಕ ಉಪಕರಣಗಳ ಕೊರತೆ ಇದೆ, ಪಾಕ್ ಸರ್ಕಾರದಿಂದ ಸೇನೆಗೆ ಆರ್ಥಿಕವಾಗಿ ನೆರವಿನ ಕೊರತೆ ಇದೆ, ಊಟನೇ ಕೊಡ್ತಾ ಇಲ್ಲ, ಸೈನಿಕರಿಗೆ ಊಟ ಕೊಡದಂಥ ಸ್ಥಿತಿ ಅವರಿಗಿದೆ, ಅತ್ಯಾಧುನಿಕ ಉಪಕರಣಗಳ ಕೊರತೆ ಇದೆ, ಪಾಕಿಸ್ತಾನದಲ್ಲಿ ಅಸಮರ್ಥ ಸೇನಾ ಮುಖ್ಯಸ್ಥರಿದ್ದಾರೆ, ಬಲೂಚಿ ಬಂಡುಕೋರರು ತಾಲಿಬಾನಿಗಳಿಗೆ ಪಾಕಿಸ್ತಾನ ಬೆದರಿ ಹೋಗಿದೆ, ಪಾಕ್ನಲ್ಲಿ ಭ್ರಷ್ಟಾಚಾರ ಆತ್ಮಸ್ಥೈರ್ಯ ಕಳೆದುಕೊಂಡಿದೆ ಸೈನಿಕರು ಭ್ರಷ್ಟಾಚಾರದ ಕಾರಣಕ್ಕಾಗಿ. ಸೈನ್ಯವನ್ನೇ ವಿರೋಧ ಮಾಡ್ತಾ ಇದ್ದಾರೆ ಪಾಕಿಸ್ತಾನದ ಜನ. ಪಾಕ್ಗೆ ಮೂರು ಕಡೆಯಿಂದಲೂ ಕೂಡ ದಾಳಿಯ ಭೀತಿ ಇದೆ. ಒಂದು ಕಡೆ ಬಲೂಚಿಸ್ತಾನ, ಮತ್ತೊಂದು ಕಡೆ ಅಫ್ಘಾನಿಸ್ತಾನ, ಮತ್ತೊಂದು ಕಡೆ ಭಾರತ. ಭಾರತಕ್ಕೆ ಬಲಿಷ್ಠ ರಾಷ್ಟ್ರಗಳ ಬೆಂಬಲ ಕೂಡ ಇದೆ. ಹೀಗಾಗಿ ಯುದ್ಧಕ್ಕೆ ಹೋಗಿ ನಮ್ಮ ಪ್ರಾಣಗಳನ್ನು ಅನಾಯಾಸವಾಗಿ ಕಳೆದುಕೊಳ್ಳೋದು ಬೇಡ ಅನ್ನೋದು ಅಲ್ಲಿನ ಸೈನಿಕರ ಮಾತು.